ಕೆಲವು ವಿಷಯಗಳನ್ನ ಸರಿಯಾಗಿ ಹೇಳಿಲ್ಲ. ನಾನು ಆಲ್ರೆಡಿ ಹೇಳಿದೆ, ಉಪದಾನ ಏನಿದೆ ಗ್ರ್ಯಾಚ್ಯುಟಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿದ್ರೂ ಸಹ ಎಷ್ಟು ಮಟ್ಟಿಗೆ ಇವತ್ತು ಸರ್ಕಾರಕ್ಕೆ ಯೋಚನೆ ಇದೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಟೈರ್ಡ್ ಆದವ್ರು ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರೆ ನನಗನ್ಸುತ್ತೆ ಆ ಅಧಿಕಾರಿಗಳನ್ನ ಇನ್ಕ್ಲೂಡಿಂಗ್ ಮಿನಿಸ್ಟರ್ನ ಕಂಪ್ಲೀಟ್ ಮುಖ್ಯಮಂತ್ರಿಗಳ ಕೆಲಸದಿಂದ ಕಿತ್ತಾಕ್ಬೇಕು ಅವ್ರನ್ನ. ಮಂತ್ರಿ ಪೊಸಿಷನ್ಗೂ ಈ ಕೆಲಸಕ್ಕೆ ಯೋಗ್ಯರಲ್ಲ. ಗ್ರಾಚ್ಯುಟಿ ಆಕ್ಟ್ ಓದಿದ್ದೀರಾ? ಗ್ರಾಚ್ಯುಟಿ ಆಕ್ಟ್ ಓದ್ತೀರಾ? ಏಕಾಏಕಿ ಕಂಪ್ಲೀಟ್ ಈ ತರ ಆದೇಶ ಮಾಡಿದ್ರೆ ಇದರ ಇಂಪ್ಯಾಕ್ಟ್ ಏನಾಗ್ತದೆ? ಈಗ ಒಂದೇ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದಷ್ಟು ಜನ ರಿಕ್ರೂಟ್ ಆಗಿದ್ದಾರೆ, ಅವ್ರಿಗೆ ಕೊಟ್ಬಿಡೋದು. ಉಳಿದಂತ ಹೆಣ್ಮಕ್ಳು ಅಲ್ಲಿ ಹಿಂದೆ ಅಂದ್ರೆ ಎರಡ್ ಸಾವಿರದ ಎಂಬತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಕಂಪ್ಲೀಟ್ ರಿಟೈರ್ಡ್ ಆಗಿರೋ ಹೆಣ್ಮಕ್ಳಿಗೂ ಸಹ ಸುಪ್ರೀಂ ಕೋರ್ಟು ಐಡೆಂಟಿಫೈ ಮಾಡಿದೆ, ಅವ್ರಿಗೂ ಕೊಡಬೇಕು ಅಂತ. ಇದನ್ನ ಯಾಕೆ ಹೇಳ್ತೀನಿ, it is a right, fundamental right of the workman. ಇವತ್ತು ಅಂಗನವಾಡಿ ಕಾರ್ಯಕರ್ತರ ಹಕ್ಕದು ಗ್ರಾಚ್ಯುಟಿ ಪಡೀತಕ್ಕದ್ದು. ಆದ್ರಿಂದ ಇದನ್ನ ಮಾಡದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕೊಡ್ತೀವಿ ಅಂತ ಅಧಿಕಾರಿಗಳು ಯಾರೋ ಹೇಳಿದ್ರು ಅಂತಂದ್ರೆ ನನ್ಗನ್ಸುತ್ತೆ ಇದ್ರ ಬಗ್ಗೆ ಎಲ್ಲ ಸಂಘಟನೆಗಳು ಏಕಾಭಿಪ್ರಾಯದಿಂದ ಇದ್ರ ಬಗ್ಗೆ ಮಂತ್ರಿಗಳು ಕೂಡಲೇ ತಗೊಂಡು ಅದನ್ನ ಪೂರ್ತಿ ಬದಲಾವಣೆ ಮಾಡದೆ ಹೋದ್ರೆ ಇಡೀ ರಾಜ್ಯದೊಳಗಡೆ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಬೀದಿಗಿಳಿತಾರೆ. ಅದಕ್ಕೆ ಕಾರಣ ಏನು ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೇರವಾಗಿ she is the highly responsible for this. ಇವತ್ತು ಯಾಕೆಂದ್ರೆ ಅವ್ರು ಹೇಳಿದ್ರು ಪ್ರೇಮ, ಈಗ ಆಲ್ರೆಡಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ, ನನಗೆ ಕರೆದ್ರು ಇದರಲ್ಲಿ ಇದರಲ್ಲಿ ಮಾಡ್ತಾ ಇದೀವಿ ಬನ್ನಿ ಅಂತ. ನಾನು ಹೇಳಿದೆ ಅದ್ರ ಬಗ್ಗೆ ನಮ್ಗೆ ವಿರೋಧ ಇದೆ. ಇವತ್ತೇನು ಅಂತಂದ್ರೆ ರಾಜ್ಯದೊಳಗಡೆ ಮುಖ್ಯಮಂತ್ರಿಗಳು ಒಂದು ಸಲಹೆ ಕೊಟ್ಟರು, ದಯವಿಟ್ಟು ಇದು ಒಂದು ಸಮಿತಿ ರಚನೆ ಮಾಡಿ, ಸಮಿತಿ ಒಳಗಡೆ ಇದರ ಸಾಧಕ ಬಾಧಕಗಳನ್ನೆಲ್ಲ ಚರ್ಚೆ ಮಾಡಿ ಅಂತ. ಎರಡ್ ಸಾವಿರದ ಹದಿನೇಳರಲ್ಲೂ ಸಹ ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆಗೆ ಸಿದ್ದರಾಮಯ್ಯ ಅಂತ ಕಂಪ್ಲೀಟ್ ಅವ್ರ ನಾಯಕತ್ವದಲ್ಲಿ ಒಂದು ಸಮಿತಿ ಮಾಡಿದ್ರು, ಎಲ್ಲ ಆಗಿದೆ. ಅದರಲ್ಲೂ ಅನೇಕ ಸಜೆಷನ್ಸ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ್ದಷ್ಟೇ, ಅಂಗನವಾಡಿಗಳನ್ನಲ್ಲೇ ಮಾಡಿ ಇದನ್ನ L K G U K ಜಿನ, ಆದ್ರೆ ಅದ್ರ ಬಗ್ಗೆಗೆ ನೀವು ಸಮಾಲೋಚನೆ ಮಾಡಿ ಒಂದು ಸಭೆ ನಡೆಸಿ ಅಂತ. ಇದನ್ನ ಏನೂ ಮಾಡಿಲ್ಲ, they are not prepared. ಒಂದು ಉದ್ಘಾಟನೆ ಮಾಡ್ಬಿಡೋದು, ಒಂದು ಪೇಪರ್ನಲ್ಲಿ ಓ ನಾವೇನೋ L K G U K G ಮಾಡಿದ್ವಿ, ಅದಕ್ಕೆ ಹೆಸರನ್ನೇ ಬದಲಾವಣೆ ಮಾಡ್ತೀನಿ ಅಂತ ಕಂಪ್ಲೀಟ್. ಕೇಂದ್ರ ಸರ್ಕಾರದಲ್ಲಿ ಇದಾಗ್ಲಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೆಸರನ್ನೇ ಬದಲಾವಣೆ ಮಾಡ್ಬಿಡ್ತೀನಿ. ಮಾಂಟೆಸರಿ, ನಿನ್ನೆ ನಾನು ನೋಡಿದೆ ಪೇಪರ್ನಲ್ಲಿ, ಯಾವ ಮಾಂಟೆಸರಿ? ಅಂಗನವಾಡಿನ ನೀವು ಕಂಪ್ಲೀಟ್ ಹರಾಜು ಹಾಕೋದಕ್ಕೆ ಕೊಟ್ಟಿದ್ದೀರಾ. ಅಂಗನವಾಡಿ ಪದಕ್ಕೆ ಏನಾಗಿದೆ? ಆ ಪದಕ್ಕೆ ಏನಾಗಿದೆ? ಅಂಗನವಾಡಿ ಪದಕ್ಕೆ ಏನಾಗಿದೆ? ಮಾಂಟೆಸರಿ ಕಂಪ್ಲೀಟ್ ಯಾವನ ಬ್ರಿಟಿಷ್ ಕಾಲದಲ್ಲಿ ಬಂದಂತ ಹೆಸರನ್ನ ಮಾಂಟೆಸರಿ ಅಂತ ನಮ್ಗೆ ಕರೆಯೋದು ಬೇಕಾಗಿಲ್ಲ. ಅಂಗನವಾಡಿ ಏನಂದ್ರೆ ಅಂಗನೆಯರಂದ್ರೆ ಅಂಗಳದಲ್ಲಿ ಆಡ ಮಕ್ಕಳದು, ಅದು ಎಲ್ಲ ಐದು ವರ್ಷದ ಒಳಗಡೆ ಇರ್ತಕ್ಕವು. ಅದ್ರ ಬಗ್ಗೆ ಯೋಚನೆ ಮಾಡದೆ ಏಕಾಏಕಿಗೆ ಏನೋ ಬದಲಾವಣೆ ತರ್ತೀನಿ ಅಂತ ಈ ಅಮ್ಮ ಹೊರಟ್ರೆ ಅಂದ್ರೆ ಇದಕ್ಕೆ ನೀವು ಹೋರಾಟವನ್ನ ಎದುರಿಸಬೇಕಾಗ್ತದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನಿಮಗೆ ಇವತ್ತು ಎಚ್ಚರಿಕೆ ಹೇಳ್ತಾ ಇದ್ದೇವೆ. ಆದ್ರಿಂದ ನನ್ಗನ್ಸುತ್ತೆ ಇವತ್ತು ನಮ್ಮ ಎಲ್ಲ ಸಂಘಟನೆಗಳ ಉದ್ದೇಶ ಏನಂದ್ರೆ ನಮಗೆ ಫಂಡಮೆಂಟಲ್ ಆಗಿ ನಮಗೆ ಗ್ರಾಚ್ಯುಟಿ ಕೊಡ್ಬೇಕು.
ಎರಡನೇದು, ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ಏನ್ ನೀವು ಹೇಳ್ತಾ ಇದ್ದೀರಾ, ಅದ್ರ ಬಗೆಗೆ ಎಲ್ಲ ಸಂಘಟನೆಗಳು ಕರೆದು ಚರ್ಚೆ ಮಾಡಬೇಕು. ಮೂರನೇದು, ಅಂಗನವಾಡಿ ಬೇಕಾಗಿರ್ತಕ್ಕ ಏನು ಅಂದ್ರೆ ಪೌಷ್ಟಿಕ ಆಹಾರ ಮುಖ್ಯವಾಗಿ ಅಲ್ಲಿ. ಇವತ್ತು ಪೌಷ್ಟಿಕ ಆಹಾರ ತಗೊಂಡೋಗಿ ಬಿಸಾಕ್ತಾ ಇದ್ದಾರೆ ಮಕ್ಕಳು. ಬೇಕಾದ್ರೆ ನೀವು ಯಾವ್ದನ್ನ ಮೀಡಿಯಾ ಸ್ನೇಹಿತರು, ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅಂಗನವಾಡಿಗಳಿಗೆ ವಿಸಿಟ್ ಮಾಡಿ ನೀವು. ಆ ಪೌಷ್ಟಿಕ ಆಹಾರನ ಮಕ್ಕಳು ತಿಂತಾ ಇವೆ, ಕಾಂಟ್ರಾಕ್ಟ್ಗಳು ತಿಂತಾ ಇದ್ದಾರೆ, ಕಾಂಟ್ರಾಕ್ಟ್ಗಳು ದೊಡ್ಡವರಾಗ್ತದೆ. ದುರಾದೃಷ್ಟ ಈ ರಾಜ್ಯದೊಳಗಡೆ ಬರೀ ಕಾಂಟ್ರಾಕ್ಟ್ಗಳ ವ್ಯವಹಾರನೇ. ನನ್ಗನ್ಸುತ್ತೆ ಇದು ಸಹ ನನ್ಗನ್ಸುತ್ತೆ ವಾಲ್ಮೀಕಿ ಹಗರಣಗಿಂತ ದೊಡ್ಡ ಹಗರಣ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ.
ಸೀರೆ
ಬರೀ ಫುಡ್ಗೋಸ್ಕರ ಏಳ್ನೂರು ಕೋಟಿ, ಸೀರೆನಲ್ಲಿ ಬರೀ ಒಂದೇನು ಗೊತ್ತಾ, ಇದು ಏನು ಅಂದ್ರೆ ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ ಈ ಹಗರಣಗಳ ರಾಜ್ಯ ಆಗಿದೆ.
ಹನ್ನೆರಡು ಕೋಟಿ ಹನ್ನೆರಡು ಕೋಟಿ ಸೀರೆ ಆಗೋದು.
ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೂಡಲೇ ಈ ಹಗರಣಗಳಿಗೆ ತಡೆ ಹಾಕ್ಬೇಕು ಅಂತಂದ್ರೆ ಇವತ್ತು ಬೈಲ್ಯಾಟ್ರಲ್ ನಾವೆಲ್ಲರೂ ಸಹ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದೇವೆ. ಬೆಂಬಲ ಯಾಕೆ ಕೊಟ್ಟಿದ್ದೇವೆ ಅಂತಂದ್ರೆ ಇವತ್ತು ನ್ಯಾಯವಾಗಿ ಮಾಡ್ತಾ ಇದ್ದೀರಾ ನಿಮ್ಗೆ ಅಂತ. ಆದ್ರೆ ನಿಮ್ಮ ಅಧಿಕಾರಿಗಳು, ನಿಮ್ಮ ಮಂತ್ರಿಗಳು ಕಂಪ್ಲೀಟ್ ಇದನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಾವು ಈ ಹೋರಾಟದಲ್ಲಿ ಅದನ್ನ ಇದು ಮಾಡ್ತಾ ಇದ್ದೇವೆ. ಶಿವಣ್ಣವರು ಸಹ ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಈಗೆಲ್ಲ ಮಾತಾಡ್ಬಿಡೋರು ವಿಷಯಗಳು ಅದೆಲ್ಲ ಮಾತಾಡೋಕೆ ಹೋಗಲ್ಲ ನಾನು. ನಾನು ಶಿವಣ್ಣ ಅಂತ, ಸಿ ಶಿವಣ್ಣ ಅಂತ. ನಾನು ಅಂಗನವಾಡಿ ಕಾರ್ಯಕರ್ತ ಸಹಾಯಕ ಕ್ಷೇಮ ಸಮಿತಿ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ನಾವು ಮಿನಿಸ್ ಮಿನಿಸ್ಟ್ರಿಗೆ ಹೇಳೋಕ್ಕೂ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರು ಏನು ಹಿಂದೆ ಹಿಟ್ಲರ್ ಇದ್ರಂತೆ ಯಾರೋ, ನಾವೇನು ನೋಡಿಲ್ಲ, ಹಿರಿಯರು ಹೇಳ್ತಾ ಇದ್ರು. ಹಿಟ್ಲರ್ ದರ್ಬಾರ್ ಏನು ಮಾಡ್ತಾ ಇದ್ದಾರೋ ಅದನ್ನು ದಯವಿಟ್ಟು ನಿಲ್ಲಿಸಬೇಕು. ಏಕಪಕ್ಷೀಯ ನಿರ್ಧಾರ ಮಾಡೋದನ್ನು ನಿಲ್ಲಿಸಬೇಕು. ಯಾರೋ ಒಬ್ಬರು ಕರ್ಕೊಂಬಂದು ಒಬ್ಬರು ಕೂರಿಸ್ಕೊಂಡು ಪ್ರತಿಯೊಂದನ್ನು ತೀರ್ಮಾನ ತಗೊಂಡು ಅವ್ರು ಹೇಳ್ದಂಗೆ ನಡ್ಕೊಂಡು ಅವ್ರು ಹೇಳಿದ್ದೇ ತೀರ್ಮಾನ ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು ಇಷ್ಟು ಸಂಘಟನೆಗಳು, ಈಗ ಆರು ಸಂಘಟನೆಗಳಲ್ಲಿ ನಾವು ಇಲ್ಲಿ ಕೂತಿದ್ದೀವಿ. ಆರು ಸಂಘಟನೆಗಳು ಯಾವುದೇ ಕಾರಣಕ್ಕೂ ಗಣನೆಗೆ ತಗೊಳ್ತಾ ಇಲ್ಲ. ಮೊನ್ನೆ ಸಿದ್ದರಾಮಯ್ಯನವ್ರು ಮೀಟಿಂಗ್ ಕರೆದಾಗ ಹೇಳಿದ್ರು, ಒಂದು ಸಮಿತಿ ಮಾಡ್ತೀವಿ ಅಂತ ಹೇಳಿದ್ರು, ಸಮಿತಿನೂ ಮಾಡಲಿಲ್ಲ. ಏಕ ಏಕಪಕ್ಷೀಯವಾಗಿ ಅವ್ರು ನಿರ್ಧಾರ ತಗೊಂಡು ಈಗ ಹೊರಟಿದ್ದಾರೆ. ಈಗ ಮೂಲಭೂತ ಸೌಕರ್ಯಗಳಿಲ್ಲ ಅಂಗನವಾಡಿಗಳಲ್ಲಿ, ಎಷ್ಟೋ ಅಂಗನವಾಡಿ ಸ್ವಂತ ಕಟ್ಟಡಗಳಿಲ್ಲ. ಏಕಾಏಕಿ ಇವರು L K G U K G ಪ್ರಾರಂಭ ಮಾಡಬೇಕಂತ ಯಾರು ಹೇಳಿದ್ರು. ಅದೇ ರೀತಿ ಎರಡನೇದು, ನಮ್ಮ ಫುಡ್ ಏನು ಬರ್ತಾ ಇದೆಯೋ ಮೊದಲು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಹಾಕಿ. ಮಿನಿಸ್ಟ್ರಿಗೆ ಹೇಳ್ತಾ ಇದ್ದೀನಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ, ನಿಮ್ಮ ಮಕ್ಕಳು ನಿಮ್ಮ ಮಗಳು ಮೊದಲು ಆ ಫುಡ್ಡನ್ನು ಹಾಕಿ, ಅವರು ತಿಂದ್ರು, ಅವ್ರು ಏನು ಚೆನ್ನಾಗಿದೆ ಅಂತ ಹೇಳಿದ್ರು, ಆಗ ನಮ್ಮ ಅಂಗನವಾಡಿ ಮಕ್ಕಳು ಕೊಡಿ. ಅಂಗನವಾಡಿ ಬರೋ ಮಕ್ಕಳೆಲ್ಲನೂ ತುಂಬಾ ಬಡ ಮಕ್ಕಳು, ಅವ್ರಿಗೆ ಮಾತ್ರ ಈ ತಾರತಮ್ಯ ಮಾಡೋದಾ? ನೀವು ಎಲ್ಲ ಎ ಸಿ ಆಫೀಸ್, ಎ ಸಿ ಮನೆಗಳಲ್ಲಿ ಕೂತ್ಕೊಂಡು ಒಳ್ಳೊಳ್ಳೆ ಫುಡ್ ತಿನ್ಕೊಂಡು ಈ ಮಕ್ಕಳಿಗೆ ಕಳಪೆ ಆಹಾರ ಕೊಡೋದಾ? ಇದು ನೀವು ಮಾಡ್ತಾ ಇರೋದು ಒಂದು ದೌರ್ಜನ್ಯ. ಏನು ಮಕ್ಕಳ ಮೇಲೆ ಮಕ್ಕಳ ಮೇಲೆ ಮಾಡ್ತಾ ಇರೋ ದೌರ್ಜನ್ಯ ಇದು. ಮಕ್ಕಳಿಗೆ ಏನಾದರೂ ಅನಾಹುತಗಳಾಗಿ ಆರೋಗ್ಯ ಕೆಟ್ಟರೆ ಇದಕ್ಕೆ ಯಾರು ಜವಾಬ್ದಾರರು? ನೀವು ಆಗ್ತೀರಾ ಮಿನಿಸ್ಟರ್ ಅವರೇ?
ಅದರಿಂದ ಹೇಳ್ತಾ ಇದ್ವಿ, ದಯವಿಟ್ಟು ಮೊದಲು ಫುಡ್ ಅನ್ನ ಮೊದಲು ಯಾವ ರೀತಿ ಕೊಡ್ತಾ ಇದ್ರು ಆ ರೀತಿ ಕೊಡಿ. ಹಿಂದೆ ಸಿದ್ದರಾಮಯ್ಯ ಸರ್ಕಾರದವರು ಇದ್ರು, ಯಾರು ನಮ್ಮ ಉಮಾಶ್ರೀ ಮೇಡಮ್ ಅವರು ಸಚಿವರಾಗಿದ್ರು. ಎಲ್ಲಾ ಸಂಘಟನೆ ವಿಶ್ವಾಸ ತಗೊಂಡು ಅವ್ರು ಏನೇ ತೀರ್ಮಾನ ತಗೋಬೇಕಾದ್ರೆ ಎಲ್ಲಾ ಸಂಘಟನೆ ಕರೆಸಿ ಮಾತಾಡಿ ತೀರ್ಮಾನ ತಗೊಳ್ತಾ ಇದ್ರು. ಎರಡು ಸಾವಿರ ಒಂದೇ ಬಾರಿ ಗೌರವಧನ ಹೆಚ್ಚುವರಿ ಮಾಡಿದ್ರು ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡಿ. ನೀವೇನ್ ಮಾಡಿದ್ರಿ? ನೀವು ಹದಿನೈದು ತಿಂಗಳಾಯ್ತು ಅಧಿಕಾರಕ್ಕೆ ಬಂದು, ನಿಮ್ಮ ಕೊಡುಗೆ ಏನು ಅಂಗನವಾಡಿ ಕಾರ್ಯಕರ್ತ ಸಹಾಯಕರಿಗೆ? ಆ ಮೊದಲು ಅದನ್ನು ತೋರಿಸಿ. ನೀವು ಏನು ಇಲ್ಲದೆ ಯಾರೋ ಒಬ್ಬರು ಕರ್ಕೊಂಬಂದು ಕುಳಿಸ್ಕೊಂಡು ಏಕಪಕ್ಷೀಯ ನಿರ್ಧಾರ ಮಾಡ್ತಾ ಇದ್ರೆ ಇದು ನಾವು ಖಂಡಿಸ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಫಲಾನುಭವಿಗಳ ಜೊತೆ ಮತ್ತೆ ಅವರ ಪೇರೆಂಟ್ಸ್ ಜೊತೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ ಈ ರಾಜ್ಯಾದ್ಯಂತ. ಆವಾಗ ನೀವು ಯಾರು ಉತ್ತರ ಕೊಡ್ತೀರಿ? ಯಾರು ಉತ್ತರ ಕೊಡ್ಬೇಕಾಗ್ತದೆ? ನೀವು ಯಾರು ಬಂದು ನೀವು ಯಾರು ಸಪೋರ್ಟ್ ಮಾಡ್ತಾ ಇರೋ ಅವ್ರು ಬಂದು ನಿಮ್ಗೆ ಉತ್ತರ ಕೊಡಕ್ಕಾಗಲ್ಲ. ಅದರಿಂದ ನೀವು ದಯವಿಟ್ಟು ಈಗ ಹೇಳ್ತಾ ಇದ್ವಿ, ಒಳ್ಳೆ ರೀತಿಯಾಗಿ ನಾವು ಪ್ರೆಸ್ ಪ್ರೆಸ್ ಮುಖಾಂತರ ಹೇಳ್ತಾ ಇದ್ವಿ, ನೀವು ಎಲ್ಲರೂ ಗಣನೆ ತಗೊಂತ ತೀರ್ಮಾನ ತಗೊಳ್ಳಿ. ಏಕಪಕ್ಷೀಯ ನಿರ್ಧಾರ ದಯವಿಟ್ಟು ತಗೊಳಕ್ ಹೋಗ್ಬೇಡಿ.